ಕೆಲವರು ಅಂತಾರೆ ಇವ್ರ ಅಪ್ಪನ ದುಡ್ಡು ಇಕ್ಕೊಂಡು ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು. ನೀವು ಯಾರಾದರೂ ಹುಟ್ಟಿದ್ರೆ ಬಂದು ಕೇಳ್ರಿ, ನಮ್ಮ ಅಪ್ಪನ ಹುಟ್ಟಿದ್ದೀನಿ ಅಂದರೆ ನಿಮಗೂ ಕೊಡ್ತೀನಿ ಪಾಲು. ನಮ್ಮ ಅಪ್ಪನ ನಾನು ಹುಟ್ಟಿರೋದಕ್ಕೆ ನಾನೇ ಮಾಡೋದು ಶೋಕಿ. ಹೌದು, ಪಿಕ್ಚರಲ್ಲಿ ಹೊರಗಡೆ ನೋಡ್ದಂಗೆ ಯಾ ಫಿಲಮ್ ಮಾಡಿರೋರೆಲ್ಲ ಜೋಡಿ ಆಗೋಕ್ಕಾಗತ್ತಾ? ಅದು ಒಂದು ಸ್ಕಿಟ್ಟು, ಅದು ಒಂದು ಒಳಗಡೆ ಇದ್ದವಾಗ ಅದಕ್ಕೆ ಒಂದು ಸ ಒಳಗಡೆ ಇರೋರು ಮಾಡಿರ್ತಕ್ಕಂಥ ಸ್ಟೋರಿ ಅದು ಅಷ್ಟೇ. ಅದು ಫ್ರೆಂಡ್ಶಿಪ್ ಬಿಟ್ಟರೆ ಅಲ್ಲಿ ಬೇರೆ ಏನು ವೈಯಕ್ತಿಕವಾಗಿ ನಾವು ಇಬ್ರು ಎಲ್ಲಾದರೂ ನೀವೇನಾದರೂ ಏನಾದರೂ ಕಾಣಿಸ್ತಾ ನಿಮಗೆ? ಅದು ಒಂದು ಪ್ಯೂರ್ಲಿ ಫ್ರೆಂಡ್ಶಿಪ್ ಅಷ್ಟೇ ಅದು. ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಸರ್, ಮತ್ತೆ ಇನ್ನು ಸಂಗೀತ ವಿಚಾರಕ್ಕೆ ಬಂದ್ರೆ ನೀರ್ ಎರಚಿದಾಗ್ಲಿ, ಸೋಪ್ ನೀರು, ಸೊ ಗಿಲ್ಟ್ ಫೀಲ್ ಆಗುತ್ತೆ.
ಹಾಂ,
ಸೊ ಆ ಕ್ಷಣದಲ್ಲಿ ಯಾವ ತರ ಫೀಲ್ ಆಯ್ತು ಸರ್ ನಿಮ್ಗೆ?
ಇಲ್ಲ, ನಾನು ಆ ವಿಚಾರ ಅಂತ ಬಂದವಾಗ ಅದು ಗೇಮು ಗೇಮ್ ಆಗೇ ಇತ್ತು. ಅದ್ರ ವಿಚಾರವಾಗಿ ಇಲ್ಲಿ ನಾನು ಯಾಕೂ ಇದು ಮಾಡಲ್ಲ, ಯಾರನ್ನೂ ಕಟ್ಟಾಕಿರ್ಲಿಲ್ಲ ಅಲ್ಲಿ. ಒಂದು ನಾನು ಆಡಿದ್ದೀನಿ ಆ ಗೇಮು, ನಾನು ನೀರು ತಗೊಂಡಿದ್ದಕ್ಕೇನೆ ನಾನು ಆಪೋಸಿಟ್ ವ್ಯಕ್ತಿಗೆ ನೀರು ಹೊಡಿಯೋಕೆ ಹೋಗಿದ್ದು. ಸೊ ಅದು ಅಲ್ಲಿಗೆ ನಡೀತು. ಅಲ್ಲೇ ನಾವು ಈ ಟಾಸ್ಕ್ ಬೇಡವಾಗಿತ್ತು ಅಂತ ಅನಿಸಿದ್ದು ನಿಜನೇನೆ. ಅದು ಆಟಕ್ಕೋಸ್ಕರ ನೋಡ್ರಿ, ಒಬ್ರು ಚಿವುಟ್ದಾಗ ಚಿವುಟೋದು ಯಾರಿಗೂ ಕಾಣಿಸಲ್ಲ, ಹೊಡೆದಿರೋದು ಮಾತ್ರ ಕಾಣಿಸಿರುತ್ತೆ. ಅದು ಚಿವುಟಿದ್ದ ಆದ್ಮೇಲೆ ಹೊಡೆದಿರೋದು ಅಂದರೆ ಫಸ್ಟು ಬರ್ತಕ್ಕಂಥ ಏನು ಇರುತ್ತೆ ಅದು ಅದಾದ್ಮೇಲೆ ಏನು ಬೇಕಾದ್ರೂ ಬರ್ಬೋದು ಆಪೋಸಿಟ್ ರಿಯಾಕ್ಷನ್. ಬಟ್ ಫಸ್ಟ್ ಚಿವುಟಿದ್ದಕ್ಕೆ ಆಮೇಲೆ ಬಂದಿದ್ದ ರಿಯಾಕ್ಷನ್ ಅದು ಹೊಡೆತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲ ಕೌಂಟರ್ ಕೊಡ್ತೀರಾ, ಆ, ಸಂಗೀತ ಅವ್ರಿಗೆ ಮಾತ್ರ ಕೈ ಮುಗಿದು ಹೋಗ್ತೀರಾ, ಯಾಕೆ ಸರ್?
ಹ್ಞೂ ಅಂದರೆ ಯಾಕೆ ಅಂತಂದರೆ ಸಂಗೀತ ಅವ್ರು ಹೆಂಗೆ ಅಂತ ಒಂದು ವರ್ಡ್ ನನ್ನ ಮೇಲೆ ಯೂಸ್ ಮಾಡ್ತಾರೆ, ನೀವು ಕ್ಯಾರೆಕ್ಟರ್ ಇದು ಮಾಡ್ತೀರಾ ಅಂತ. ಸಾರಿ, ವರ್ಡ್ ಬರ್ತಾ ಇಲ್ಲ ನನಗೆ. ನೀವ್ಯಾರು ಕ್ಯಾರೆಕ್ಟರ್ನ ಅನಲೈಸ್ ಮಾಡೋದಕ್ಕೆ ಅಂದಾಗ ಅದು ತುಂಬ ದೊಡ್ಡ ಸ್ಟೇಟ್ಮೆಂಟ್ ಆ್ಯಕ್ಚುಲಿ. ನಾವು ಯಾರು ಅಲ್ಲ, ಒಬ್ರು ಕ್ಯಾರೆಕ್ಟರ್ನ ಹೋಗಿ ನಾವು ಈಗ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಕ್ಕೆ ಕೆಲವೊಂದು ಜೀವಿಗಳು ಉಟ್ಕೊಂಡಿದ್ವಂತೆ, ನಾನು ಅಂತೇನೆ ಅಂತ ಹೇಳಬೇಕು. ಆ ಜೀವಿಗಳಿಗೆ ನನ್ನ ವ್ಯಕ್ತಿ ಏನು ಗೊತ್ತು, ಅವು ಏನೋ ಒಂದು ಮಾಡ್ಬೋದು, ಇದು ಹಿಂಗೆ ಅದು ಹಂಗೆ ಅಂತೆ ಕಂತೆ ಅಂತ. ಒಂದು ಮೀಡಿಯಾದಲ್ಲಿ ಬಂದು ಕೂತ್ಕೊಂಡಾಗ ನಾನು ಯಾರೇ ಇರಲಿ ಹೇಳ್ಬೋದು, ನಾನು ನೋಡಿದ್ದೀನಿ, ನಾನು ಮಾಡಿದ್ದೀನಿ ಅಂದವರು ಅಷ್ಟು ಒಂದು ಮೀಡಿಯಾದಲ್ಲಿ ಬಂದು ಕೂತ್ಕೊಂಡು ಎವಿಡೆಂಟಾಗಿ ಒಂದು ಎಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಿರಲ್ವ, ಅದರಲ್ಲೇ ಗೊತ್ತಾಗುತ್ತಲ್ಲ ಎಷ್ಟು ಜನಕ್ಕೆ ಅವರು ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು. ಏನಣ್ಣ, ಅದ್ರ ಹೆಸರು ತಗೊಂಡು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಏನು ನಾನು ಹೇಳ್ತೀನಿ ಅಂತಂದರೆ, ಒಬ್ರು ಯಾರಾದರೂ ಬೆಳೀತಾವ್ರೆ ಅಂತಂದರೆ ನಮ್ಮ ಕೈಯಲ್ಲಾದ್ರೆ ಸಹಾಯ ಮಾಡೋಣ, ಇಲ್ಲ ಅಂತಂದ್ರೆ ನಿಂತು ನೋಡೋಣ ಏನು ಮಾಡ್ತಾರೆ ಅವರು ಅಂತ ಅಂದ್ಬಿಟ್ಟು. ಬಟ್ ಅವ್ರು ಹೋಗೋ ಹಾದಿನಲ್ಲಿ ಮುಳ್ಳಾಕೋದು, ಗಾಜು ಹೊಡೆಯೋ ಕೆಲಸ ಮಾಡಬೇಡ್ರಿ, ಅದು ಗೊತ್ತಿರಲ್ಲ. ಅವ್ರನ್ನ ತಳ್ಳಬೇಕಂತ ಹೋಗಿ ನೀವೇ ಬಿದ್ದುಬಿಟ್ಟಿರ್ತೀರ, ನಿಮ್ಮನ್ನೇ ಕೊಯ್ದು ಬಿಟ್ಟಿರ್ತದೆ. ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತೀನಿ ಎಲ್ಲರೂ ಯಾರು ಮಾಡಿದಾರೋ ಅಂತ ಪುಣ್ಯಾತ್ ಗಣ್ಯರಿಗೆ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಅವ್ರ ಕೆಲಸದಲ್ಲಿ ಅವರು ಇನ್ವಾಲ್ವ್ ಆದ್ರೆ ಅವ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೇನೋ. ಇನ್ನೊಬ್ರ ಜೀವನದಲ್ಲಿ ಅವ್ರು ಏನು ಮಾಡ್ತಾವ್ರೆ, ಅವ್ರು ಏನು ತಿಂತಾವ್ರ, ಮಲ್ಗವ್ರ, ಅವ್ರು ಎದ್ದವ್ರ, ಕೂತವ್ರ ಅನ್ನೋ ಬದಲು ನಾವೇನು ಮಾಡಬೇಕು, ನಾಳೆ ಏನು ಮಾಡ್ಬೇಕು. ನಾನು ಬಿಗ್ ಬಾಸಿಂದ ಬಂದಮೇಲೆ ಎಲ್ರಿಗೂ ಪ್ರಶ್ನೆ ಐತೆ, ನನ್ನ ಹತ್ರ ಆಲ್ರೆಡಿ ಉತ್ತರ ಅಲ್ಲೇನೆ ಕೊಟ್ಬಿಟ್ಟು ಬಂದಿದ್ದೀನಿ ನಾನು.
ಒಳಗಡೆನೆ ಕೊಟ್ಬಿಟ್ಟು ಬಂದಿದ್ದೀನಿ. ಏನಂತ ನೆಕ್ಸ್ಟು ಹಳ್ಳಿಕಾರ್ ರೇಸ್ ಅಂತ ಅಂದರೆ ನಾನು ಫಸ್ಟೇ ಪ್ರಿಪೇರ್ಡ್ ಆಗಿದ್ದೀನಿ, ಏನು ಮಾಡಬೇಕು ಅದ್ರ ಮೇಲೆ ಇರಬೇಕು. ನಮ್ಮ ಆಲೋಚನೆಗಳು ಯಾವತ್ತೂ ದೊಡ್ಡದಾಗಿರಬೇಕು. ವೇದಿಕೆಗಳು ದೊಡ್ಡದು ದೊಡ್ಡದು ಸಿಕ್ಕಿದವಾಗ ನಮ್ಮ ಅವಕಾಶಗಳು ದೊಡ್ಡ ದೊಡ್ಡದಾಗೇ ಇರುತ್ತೆ. ಇನ್ನು ಮುಂದೆ ಸಹಕಾರನೂ ದೊಡ್ಡದಾಗೇ ಇರುತ್ತೆ. ಎಲ್ಲೋ ಒಂದು ವರ್ತೂರಲ್ಲಿ ನಾನು ಫಸ್ಟು ಹಾಲ್ ಕಾಂಪಿಟೇಷನ್ ಮಾಡಿದಾಗ ಐದು ಲಕ್ಷ ರೂಪಾಯಿ ಅದು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಅದು ಐದು ಲಕ್ಷಕ್ಕೆ ನಾನು ಎಷ್ಟೋ ಜನನ ಹಾಕ್ಕೊಂಡು ಮಾಡಿದ್ದು. ಇವತ್ತು ಒಬ್ಬರೇ ವ್ಯಕ್ತಿ ಐವತ್ತು ಲಕ್ಷ ಕೊಡೋರು ಇದ್ದಾರೆ. ಐವತ್ತು ಲಕ್ಷ ಅಲ್ಲ, ಐದು ರೂಪಾಯಿ ನಾನು ಕೈಗೆ ತಗೊಳಲ್ಲ. ಯಾರು ಏನು ಕೊಡ್ತಾರೋ ಅವರೇ ಮಾಡ್ಬೋದು. ಇಲ್ಲಿರೋರು ಪ್ರತಿಯೊಬ್ಬರು ನಿಮ್ಗೆ ಏನಾದರೂ ಹಳ್ಳಿಕಾರ್ ರೇಸಲ್ಲಿ ಸಹಾಯ ಮಾಡ್ಬೇಕಂದ್ರೆ ಒಂದೊಂದು ಟೀ ಶರ್ಟ್ ಕೊಡ್ಸ್ರಿ, ನಾನು ಹೇಳ್ತೀನಿ ನೋಡ್ರಿ, ಅದೂ ಒಂದು ಸಹಾಯನೇ. ಸಹಾಯ ಪ್ಲಸ್ ಇನ್ವಾಲ್ವ್ಮೆಂಟ್ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ದುಡ್ಡೇ ಕೈಗೆ ತಗೊಂಡಿರೋ ರೇಸ್ ಹೆಂಗೆ ಯಶಸ್ವಿಯಾಗಿ ಮಾಡೋದು ಅಂತ ನಾನು ತೋರಿಸ್ತೀನಿ. ರೇಸ್ ಎಲ್ಲ ಆದಮೇಲೆ ಬಂದು ಅವತ್ತು ಇಂಟರ್ವ್ಯೂ ಮಾಡ್ರಿ, ನಾನು ಹೇಳ್ತೀನಿ. ಯಾಕಂತಂದರೆ ಒಬ್ಬ ಒಳ್ಳೇದು ಮಾಡ್ತೀನಿ ಅಂತ ಹೋದಾಗ ಕೈ ಜೋಡಿಸಿದಾಗ ಬಲ ಹೆಂಗಿರುತ್ತೆ ಅಂದ್ರೆ ಅದು ಫೋರ್ಸ್ ತಟ್ಕೊಳಕ್ಕಂತೂ ಆಗಲ್ಲ. ಅದಕ್ಕೆ ಏನಾದರೂ ಏನಾದರೂ ಮಾಡ್ಬೇಕಂತ ಕನ್ಸಲ್ಲಿ ತಿಳ್ಕೊಂಡ್ರು ಕನ್ಸು ಕೂಡ ನಮಗೆ ನಿದ್ದೆ ಎಬ್ಬಿಸ್ಬಿಡ್ತಾರೆ. ಅವ್ನ ಏಯ್ ಬೆಚ್ಚ ಬಿದ್ದಿರ್ತೊಳಲಿ ಕುಡಿಯಲ್ಲಲ್ಲಿ ಏನೋ ಮಾಡಕ್ ಹೋಗಿದ್ಯಾ ಅಂತ ಹೇಳ್ತಾ ಇರ್ತದೆ. ಆಲ್ರೆಡಿ ಕೆಲವು ಕೆಲ ಬಂದೈತಂತೆ. ಇರ್ಲಿ, ಒಳ್ಳೆ ಏನು ಮುಂದಕ್ಕೆ. ಬಟ್ ಏನ್ ಹೇಳ್ತೀನಿ ಅಂತಂದ್ರೆ ಈ ಅನ್ನೋ ಸೇವೆ ನಡೀತಾ ಐತೆ. ಇದೆಲ್ಲರೂ ಜನರು ಕೊಡ್ತಕ್ಕಂಥ ಅಭಿಮಾನ ಪ್ರೀತಿ ನಡೀತಕ್ಕಂಥ ಮೆರವಣಿಗೆ ಜಾತ್ರೆನಲ್ಲಿ ಒಬ್ಬ ಪ್ರೇಕ್ಷಕ ಆಗಿ ಬಂದು ನೋಡ್ಬಿಟ್ಟು ಹೋಗ್ಬೋದು. ಬಿಟ್ರೆ ಒಬ್ಬ ಕಲ್ಪ್ರೀಟಾಗಿ ಬಂದು ಏನೋ ಮಾಡಕ್ ಹೋದ್ರೆ ಆ ಜಾತ್ರೆನಲ್ಲಿ ಬಾಳೆಹಣ್ಣು ತುಳ್ದು ಪಚಡಿ ಆಗ್ತದಲ್ಲ, ಅದೇ ಆಗೋದು. ಅದ್ ಏನು ಕೇಳ್ತಾ ಇದ್ದೀನಿ ಅಂತಂದ್ರೆ ಬಸವಣ್ಣ ಸೇವೆ ಅಂತ ಬಂದವಾಗ ಬಸವಣ್ಣ ಸೇವೆ ಗೌರವಿಸಿದ್ರೆ ಅದಕ್ಕೆ ಅದ್ರಲ್ಲಿ ಬ ಸಿಗ್ತಕ್ಕಂಥ ಫಲಾನುಫಲದಲ್ಲಿ ಯಾವುದೋ ಒಂದು ಸ್ವಲ್ಪನಾದ್ರೂ ಸಿಗುತ್ತೆ. ಅದ್ರ ಕಲ್ಲು ಹಾಕ್ಬೇಕು, ಮೊಟ್ಕ್ ಮಾಡ್ಬೇಕು ಅಂತಂದ್ರೆ ಏನೂ ಆಗಲ್ಲ. ಯಾಕಂತಂದ್ರೆ ನನಗೆ ಬಂದಿದ್ದ ಸಿಚುವೇಶನ್ ಬೇರೆ ವ್ಯಕ್ತಿಗಳಿಗೆ ಬಂದಿದ್ರೆ ಹೆಂಗ್ ತಗೊಂತಾ ಇದ್ರು ನನಗಂತೂ ಗೊತ್ತಿಲ್ಲ. ಜನ ನಿಂತು ಇವತ್ತು ನನಗೆ ಇಷ್ಟು ಸಹಕಾರ ಮಾಡಿದ್ದಾರೆ. ನಾ ಜೈ ಹಳ್ಳಿಕಾರ ಅಂತ ನಾನು ಹೇಳ್ತೀನಿ.